ಹಾಯ್ ಎಲ್ರಿಗೂ, welcome back to my channel. ಇವತ್ತಿನ ವೀಡಿಯೋಲಿ ನಾನು ನಿಮ್ಗಳ ಜೊತೆ ಒಂದು ಇನ್ಫಾರ್ಮೇಷನ್ ಶೇರ್ ಮಾಡ್ಕೋಬೇಕಾಗಿತ್ತು. ಏನಪ್ಪ ಅಂದರೆ, ಹೊಸ ಯೂಟ್ಯೂಬರ್ಸ್ಗಳು ನಾವೇನು ಮಾಡ್ತೀವಿ ಅಂತಂದರೆ, ಫಸ್ಟ್ ಟೈಮ್ ನಮ್ಮ ಚಾನಲ್ಲಿ ವೀಡಿಯೋನ ಅಪ್ಲೋಡ್ ಮಾಡಿದಾಗ ನಮ್ಮ ಚಾನಲ್ ಬೇಗ ಬೇರೆಯವ್ರಿಗೆ ರೀಚ್ ಆಗಲಿ ಮತ್ತು ನಮ್ಮ ವೀಡಿಯೋ ರೀಚ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಾವು ಬೇರೆಯವರ ವೀಡಿಯೋಸ್ ಕೆಳಗಡೆ ಹೋಗ್ಬಿಟ್ಟು ನಮ್ಮ ಚಾನಲ್ ಲಿಂಕ್ ಹಾಕಿರ್ಬೋದು ಹಾಕೋದಾಗಿರ್ಬೋದು ಅಥವಾ ವಿಡಿಯೋ ಲಿಂಕ್ನ ಹಾಕೋದಾಗಿರ್ಬೋದು, ಈ ಥರ ಮಾಡ್ತೀವಿ. ಇದರಿಂದ ನಮಗೆ ಸಬ್ಸ್ಕ್ರೈಬರ್ಸ್ ಬರ್ತಾರೆ, ನಮ್ಮ ನಮ್ಮ ವೀಡಿಯೋಸ್ಗೆ ವ್ಯೂಸ್ ಬರುತ್ತೆ ಅಂತ ನಾವು ಅನ್ಕೋತೀವಿ. ಆದರೆ ಯೂಟ್ಯೂಬ್ ಇದನ್ನು ಸೆಲ್ಫ್ ಪ್ರಮೋಷನ್ ಅಥವಾ ಸ್ಪ್ಯಾಮ್ ಅಂತ ಕನ್ಸಿಡರ್ ಮಾಡುತ್ತೆ. ಅಂದರೆ ನಮ್ಮ ಚಾನಲ್ನ ನಾವೇ ಪ್ರಮೋಟ್ ಮಾಡ್ಕೊಳ್ಳೋದು ಅಂತ. ಯೂಟ್ಯೂಬ್ communityguidelines ಪ್ರಕಾರ ಈ ಥರ ಸೆಲ್ಫ್ ಪ್ರಮೋಷನ್ನ ಮಾಡ್ಕೋಬಾರ್ದು. ನಾವು ಕಮೆಂಟ್ ಮಾಡ್ತೀವಲ್ವ, ಫಸ್ಟ್ ಟೈಮ್ ಕಮೆಂಟ್ ಮಾಡುವಾಗಲೇ ನಮಗೆ communityguidelines ಅಂತ ಒಂದು ನೋಟಿಫಿಕೇಷನ್ ಬರುತ್ತೆ. ಅದರಲ್ಲಿ ನಾವು ಬೇರೆಯವ್ರಿಗೆ ಹರ್ಟ್ ಆಗೋ ಥರ ಮಾತಾಡಬಾರ್ದು ಮತ್ತು ಸೆಲ್ಫ್ ಪ್ರಮೋಷನ್ನ ಮಾಡ್ಕೋಬಾರ್ದು ಅನ್ನೋದು ಯೂಟ್ಯೂಬ್ ಪಾಲಿಸಿಲಿ ಮೆನ್ಷನ್ ಆಗಿರುತ್ತೆ. ವಿಡಿಯೋ ಕೊನೆವರೆಗೂ ನೋಡಿ, ಇನ್ಫಾರ್ಮೇಟಿವ್ ಅನಿಸಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆನ್ನೆ ನಾನೇನು ತಪ್ಪು ಮಾಡಿದೆ ಅಂತ ಹೇಳ್ತೀನಿ ಕೇಳಿ. ನಾನು ಯೂಟ್ಯೂಬ್ಗೆ ಹೊಸಬಳಾಗಿರೋದ್ರಿಂದ ನಾನು ಅದೇ ರೀತಿ ಮಾಡಿದೆ. ಫಸ್ಟ್ ನಿನ್ನೆ ನಾನು ಒಂದು ವೀಡಿಯೋನ ಅಪ್ಲೋಡ್ ಮಾಡಿದೆ. ಅದು ಜನಗಳಿಗೆ ರೀಚ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಬೇರೆಯವರ ವಿಡಿಯೋ ಏನಿತ್ತು ಅದ್ರ ಕೆಳಗಡೆ ಹೋಗಿ ನನ್ನ ಚಾನಲ್ದು ವೀಡಿಯೋ ಫ ನೆನ್ನೆ ಅಪ್ಲೋಡ್ ಮಾಡಿದ್ನಲ್ಲ, ಅದರ ಲಿಂಕ್ನ ಕಾಪಿ ಪೇಸ್ಟ್ ಮಾಡ್ತಾ ಹೋದೆ. ಫಸ್ಟು ಹೊಸಬಳಾಗಿರೋದ್ರಿಂದ ನನಗೂ ಇದ್ರ ಬಗ್ಗೆ ಎಲ್ಲ ಅಷ್ಟು ಐಡಿಯಾ ಇರಲಿಲ್ಲ. ಲಿಂಕ್ ಎಲ್ಲ ಕಾಪಿ ಪೇಸ್ಟ್ ಮಾಡಾದಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು, ಒಂದು ಸ್ವಲ್ಪ ಹೊತ್ತು ಇಲ್ಲ ನೀ ಒಂದು ಲಿಂಕೆಲ್ಲ ಕಾಪಿ ಪೇಸ್ಟ್ ಮಾಡಾದ್ಮೇಲೆ ನಾನು ಇಮಿಡಿಯೇಟ್ಲಿ ಆ ಚಾನಲ್ಲಿ ಹೋಗಿ ಚೆಕ್ ಮಾಡಿದೆ ಕಮೆಂಟ್ ಇತ್ತಾ ಅಂತ. ಆದರೆ ಅದಿರಲಿಲ್ಲ, ಆಟೋಮೆಟಿಕಲಿ ಡಿಲೀಟ್ ಆಗಿಬಿಟ್ಟಿತ್ತು. ಇದೇನಕ್ಕೆ ಅಂತ ನಾನು ಯೂಟ್ಯೂಬಲ್ಲಿ ಬೇರೆ ವಿಡಿಯೋಸ್ನ ಸರ್ಚ್ ಮಾಡಿ ನೋಡಿದಾಗ ನನಗೆ ಗೊತ್ತಾಯಿತು, ಯೂಟ್ಯೂಬ್ ಈ ಥರ ನಾವು ಸೆಲ್ಫ್ ಪ್ರಮೋಷನ್ ಮಾಡಿಕೊಂಡ್ರೆ ಆಟೋಮೆಟಿಕಲಿ ಯೂಟ್ಯೂಬ್ ಅವರೇ ಡಿಲೀಟ್ ಮಾಡ್ತಾರೆ ಅಂತ. ಸ್ವಲ್ಪ ಯಾಕೆ, ನಾನು ನಿಜನೇ ಹೇಳ್ತೀನಿ, ನಾನು ತುಂಬ ವೀಡಿಯೋಸ್ಗೆ ಹೋಗ್ಬಿಟ್ಟು ಈ ಥರ ಕಾಪಿ ಪೇಸ್ಟ್ ಮಾಡಿಬಿಟ್ಟಿದ್ದೆ ನನ್ನ ವೀಡಿಯೋ ಲಿಂಕ್ನ. ನನಗೆ ಗೊತ್ತಿರಲಿಲ್ಲ, ಗೊತ್ತಿದ್ದರೆ ನಾನು ಆ ಥರ ಮಾಡ್ತಾ ಇರಲಿಲ್ಲ. ನನಗೆ ನಾನು ನೋಡಿದ್ದೆ ಕಮೆಂಟ್ ಮಾಡುವಾಗ, ಫಸ್ಟ್ ನನಗೆ ಕಮೆಂಟ್ ಮಾಡುವಾಗ ನನ್ನ ಕಮ್ಯುನಿಟಿ ಗೈಡ್ಲೈನ್ಸಲ್ಲಿ ಇತ್ತು, ನಾನು ಅದನ್ನು ಓದು ಇದ್ದೆ, ಈ ಥರ ಸೆಲ್ಫ್ ಪ್ರಮೋಷನ್ ಮಾಡ್ಕೊಳ್ಳೋಂಗಿಲ್ಲ ಅಂತ. ಆದರೆ ಯೂಟ್ಯೂಬರು ಇದನ್ನೆಲ್ಲ ಸೀರಿಯಸ್ಸಾಗಿ ತೊಗೊಂಡು ನಿಜವಾಗ್ಲೂ ಅದನ್ನೆಲ್ಲ ಚೆಕ್ ಮಾಡ್ತಾರಾ? ಎಷ್ಟೋ ಸಾವಿರಾರು ಕೋಟಿ ಜನ ವೀಡಿಯೋಸ್ ಮಾಡ್ತಿರ್ತಾರೆ, ಎಲ್ಲ ಕಮೆಂಟ್ ಮಾಡ್ತಿರ್ತಾರೆ. ಅಂಥವ್ರ ಮಧ್ಯೆ ಹೋಗ್ಬಿಟ್ಟು ಯೂಟ್ಯೂಬು ನನ್ನ ಕಮೆಂಟ್ನ ಹುಡುಕಿ ಇವಳು ಸೆಲ್ಫ್ ಪ್ರಮೋಷನ್ ಮಾಡ್ಕೋತಿದ್ದಾಳೆ ಏನು ಅಂತ ಚೆಕ್ ಮಾಡ್ತಾರಾ ಅಂತ ಅಂದ್ಕೊಂಡು ಆ ಥರ ಮಾಡಿದೆ. ಆದರೆ ಮಾಡಿದ್ಮೇಲೆ ಗೊತ್ತಾಯಿತು ಅವರು ಎಷ್ಟು ಅಲರ್ಟ್ ಆಗಿದ್ದಾರೆ ಅಂತ. ಸೊ ಪ್ಲೀಸ್ ಯಾರಾದರೂ ಹೊಸ ಯೂಟ್ಯೂಬರ್ ನನ್ನ ವೀಡಿಯೋನ ನೋಡ್ತಾ ಇದ್ದರೆ, ನಾನೇ ಬೆಸ್ಟ್ ಎಕ್ಸಾಂಪಲ್ ನಿಮಗೆ. ಆ ಥರ ಎಲ್ಲ ಸೆಲ್ಫ್ ಪ್ರಮೋಷನ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಾನು ನಿಮಗೆ ತೋರಿಸ್ತೀನಿ ಅದರಿಂದ ಏನು ಪ್ರಾಬ್ಲಮ್ ಆಯಿತು ಅಂತ ವಿತ್ ಪ್ರೂಫ್ ನಾನು ತೋರಿಸ್ತೀನಿ ನೋಡಿ. ಇದು ನನ್ನ ಚಾನಲ್ಲು.
ನೋಡ್ತಿರ್ಬೋದು, ನಾನು ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಈ ವಿಡಿಯೋ ಲಿಂಕ್ನೇ ನಾನು ಪೇಸ್ಟ್ ಕಾಪಿ ಪೇಸ್ಟ್ ಮಾಡಿದ್ದು. ಇದನ್ನು ಕಾಪಿ ಪೇಸ್ಟ್ ಮಾಡಾದಮೇಲಿಂದ ಸೆಲ್ಫ್ ಪ್ರಮೋಷನ್ ಇರಲಿ, ನನಗೆ ಬೇರೆ ವೀಡಿಯೋಸ್ಗಳಿಗೆ ಮಾಮೂಲಿ ಕಮೆಂಟ್ನೂ ಮಾಡೋಕ್ಕಾಗ್ತಿಲ್ಲ. ಅಂದರೆ ಕಮೆಂಟ್ ಮಾಡಬೇಕಂದ್ರೆ ಅವ್ರ ವೀಡಿಯೋ ಬಗ್ಗೆ ನಾವೇನಾದ್ರು ಮಾಡಿದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ಆದರೆ ನಾನು ಇವಾಗ ಮಾಮೂಲಿ ಅವ್ರ ವೀಡಿಯೋ ಬಗ್ಗೆನೇ ಚೆನ್ನಾಗಿದೆ ವೀಡಿಯೋ ಅಂತ ಈ ಥರ ಥ್ಯಾಂಕ್ಸ್ಫುಲ್ ರಿಪ್ಲೈ ಕೂಡ ನನಗೆ ಹಾಕೋಕ್ಕಾಗ್ತಿಲ್ಲ. ತೋರಿಸ್ತೀನಿ ನೋಡಿ ನನ್ನ ಎಕ್ಸಾಂಪಲ್ ನಿಮಗೆ. ಇಲ್ಲಿ ನೋಡ್ತಿದ್ದೀರಲ್ಲ, ಇಲ್ಲಿ ಒನ್ ರಿಪ್ಲೈ ಅಂತ. ಇದು ಆ್ಯಕ್ಚುಲಿ ನಾನೇ ನಿನ್ನೆ ಈ ಈ ಕಮೆಂಟ್ ಹಾಕಿದಾರಲ್ಲ ಇವ್ರಿಗೆ ರಿಪ್ಲೈ ಮಾಡಿದ್ದು. ಈ ರಿಪ್ಲೈಲಿ ನಾನು ನನ್ನ ವೀಡಿಯೋನ ನೋಡಿ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಅಂತ ಸೆಲ್ಫ್ ಪ್ರಮೋಷನ್ ಮಾಡ್ಕೊಳ್ಳೋ ಥರ ನನ್ನ ವೀಡಿಯೋ ಲಿಂಕ್ ಹಾಕಿದ್ದೆ ಕೆಳಗಡೆ. ನೋಡ್ತಾ ಇದ್ದೀರಲ್ಲ ಈ ಒನ್ ರಿಪ್ಲೈ ಅಂತ. ಇಲ್ಲಿ ನಮಗೆ ನೋಟ್ ತೋರಿಸುತ್ತೆ ರಿಪ್ಲೈ ಯಾರೋ ಮಾಡಿದ್ದಾರೆ ಅಂತ. ಆದರೆ ಇದನ್ನು ಕ್ಲಿಕ್ ಮಾಡಿದಾಗ ಅಲ್ಲಿ ನನ್ನ ಕಮೆಂಟ್ ರಿಪ್ಲೈ ಏನಿತ್ತು ಅದು ಡಿಲೀಟ್ ಆಗಿಬಿಟ್ಟಿತ್ತು. ನಿಮ್ಮ ಎದುರಿಗೆ ನಾನು ರಿಪ್ಲೈ ಮಾಡಿ ತೋರಿಸ್ತೀನಿ ನೋಡಿ. ನಾನು ನನ್ನ ವಿಡಿಯೋ ಲಿಂಕ್ ಹಾಕೋಕೆ ಹೋಗಲ್ಲ, ಇದರಿಂದ ಚಾನಲ್ಗೆ ಪ್ರಾಬ್ಲಮ್ ಆದರೆ ಕಷ್ಟ. ನೆನ್ನೆನೇ ತುಂಬ ಲಿಂಕ್ ಹಾಕ್ಬಿಟ್ಟು ಮೊದಲೇ ಕಮ್ಯುನಿಟಿ ಗೈಡ್ಲೈನ್ಸ್ನ ಬ್ರೇಕ್ ಮಾಡಿಬಿಟ್ಟಿದ್ದೀನಿ. ಹಿಂಗೆ ಮತ್ತೆ ಅದೇ ಥರ ಮಾಡೋಕ್ಕೋದ್ರೆ ಯೂಟ್ಯೂಬರ್ ಕೋಪ ಮಾಡ್ಕೊಂಡು ಚಾನಲ್ ಡಿಲೀಟ್ ಮಾಡಿಬಿಟ್ರೆ ಕಷ್ಟ. ಅದಕ್ಕೆ ನಾನು ಇಲ್ಲಿ ಕಮೆಂಟ್ ಹಾಕಿರ್ತಾರಲ್ಲ, ಏನಾದ್ರು ಡೌಟ್ ಕೇಳಿರ್ತಾರಲ್ಲ, ಅವ್ರಿಗೆ ಆನ್ಸರ್ ಮಾಡೋ ಥರ ಒಂದು ರಿಪ್ಲೈ ಕೊಡ್ತೀನಿ ನೋಡಿ. ಅದು ಆಟೋಮೆಟಿಕಲಿ ಡಿಲೀಟ್ ಆಗುತ್ತೆ. ಇಲ್ಲಿ ನೋಡಿ, ಇದು ರಿಪ್ಲೈ ಕೂಡ ನಾನೇ ಮಾಡಿದ್ದು, ಇದ್ರ ಕೆಳಗಡೆ ರಿಪ್ಲೈ ಮಾಡಿದ್ದೆ. ಇಲ್ಲಿ ನೋಡಿ, ಇವರು ಥ್ರೆಡ್ ಸಿಲ್ಕ್ ಅಥವಾ ಕಾಟನ್ನ ಯಾವ್ದು ಯೂಸ್ ಮಾಡಬೇಕು, ಕಾಟನ್ ಥ್ರೆಡ್ ಅಥವಾ ಸಿಲ್ಕ್ ಥ್ರೆಡ್ ಅಂತ ಕೇಳಿದಾರೆ ನೋಡಿ. ಇವ್ರಿಗೆ ನಾನು ಸಿಲ್ಕ್ ಥ್ರೆಡ್ ಯೂಸ್ ಮಾಡಬೇಕು. ಆ್ಯಕ್ಚುಲಿ ವಿಡಿಯೋಲಿ ಹೇಳಿರೋದು ಅವ್ರು ಗಮನಿಸಿಲ್ಲ ಅನಿಸುತ್ತೆ. ನಾನು ಸಿಲ್ಕ್ ಥ್ರೆಡ್ ಅಂತ ರಿಪ್ಲೈ ಮಾಡ್ತೀನಿ ನೋಡಿ. ಸಿಲ್ಕ್ ಥ್ರೆಡ್ ಮ್ಯಾಮ್ ಅಂತ ನಾನು ರೆಸ್ಪೆಕ್ಟ್ಫುಲ್ಲಾಗೆ ರಿಪ್ಲೈ ಮಾಡ್ತೀನಿ. ಈಗ ನೋಡ್ತಿರ್ಬೋದು, ಇಲ್ಲಿ ರಿಪ್ಲೈ ಆ್ಯಡೆಡ್ ಅಂತಲೂ ತೋರಿಸುತ್ತೆ. ಈಗ ನಾನು ಮತ್ತೆ ಇದನ್ನು ರಿಫ್ರೆಶ್ ಮಾಡಿ ನೋಡಿದ್ರೆ, ಅಂದರೆ ಬ್ಯಾಕ್ ಬಂದ್ಬಿಟ್ಟು ಮತ್ತೆ ನಾನು ಅದನ್ನು ಕ್ಲಿಕ್ ಮಾಡಿ ನೋಡಿದ್ರೆ ಇಲ್ಲಿ ನೋಡಿ ನನ್ನ ಕಮೆಂಟ್ ಆಟೋಮೆಟಿಕಲಿ ಡಿಲೀಟ್ ಆಗಿದೆ. ನಿನ್ನೆ ಗೊತ್ತಿಲ್ಲದೆ ನಾನು ಆ ಥರ ವಿಡಿಯೋ ಲಿಂಕ್ ಹಾಕಿರೋದ್ರಿಂದ ಈಗ ನಾನು ಮಾಮೂಲಿಯಾಗಿ ಕಮೆಂಟ್ ಮಾಡಿದ್ರೂ ಅದು ತಗೋತಾನೇ ಇಲ್ಲ. ನಿನ್ನೆಯಿಂದ ನೋಡಿ ನೋಡಿ ಸಾಕಾಯಿತು. ಇದಕ್ಕೆ ಸೊಲ್ಯೂಷನ್ಗೋಸ್ಕರ ಅಂತ ನಾನು ತುಂಬ ವೀಡಿಯೋಸ್ಗಳನ್ನ ನೋಡಿದೆ, ಅವ್ರಿಗೆ ಹೇಳ್ಕೊಟ್ಟಿದ್ನೆಲ್ಲ ಮಾಡಿದೆ, ಆದರೆ ನನಗೇನೂ ಯೂಸ್ಫುಲ್ ಆಗಲಿಲ್ಲ. ಗೊತ್ತಿಲ್ಲ ಇದು ಆಟೋಮೆಟಿಕಲಿ ಅದೇ ಒಂದು ಸ್ವಲ್ಪ ದಿನ ಬಿಟ್ಟು ಸಾಲ್ವ್ ಆಗುತ್ತಾ ಅಥವಾ ನಾವೇ ಏನಾದ್ರು ಮಾಡ್ಕೋಬೇಕಾ ಅನ್ನೋದು ನನಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ನನಗೆ ಐಡಿಯಾನೇ ಇಲ್ಲ. ಸೊ ನಾನು ಏನು ಅಂದ್ಕೊಂಡಿದ್ದೀನಿ ಅಂತಂದರೆ, ಈಗ ನನ್ನ ಪಾಡಿಗೆ ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ಕೊಂಡು ಹೋಗ್ತೀನಿ. ಯಾವುದೇ ಥರದ ಕಮೆಂಟ್ನೂ ಮಾಡೋಕ್ಕೋಗಲ್ಲ. ಒಂದು ಸ್ವಲ್ಪ ದಿನ, ಒಂದು ಫಿಫ್ಟೀನ್ ಡೇಸ್ ಅಥವಾ ಒಂದು ಮ ಒಂದು ತಿಂಗಳು ನಾನು ಕಮೆಂಟ್ನೇ ಮಾಡೋಕ್ಕೋಗಲ್ಲ. ಇಲ್ಲಿ ನಾನು ಬೇರೆಯವ್ರ ಚಾನಲ್ಗೆ ಹೋಗ್ಬಿಟ್ಟು ಕಮೆಂಟ್ ಮಾಡಿದ್ರೆ ತಗೋತಾ ಇಲ್ಲ. ಆದರೆ ನಾನು ನನ್ನ ಚಾನಲಲ್ಲೇ ಕಮೆಂಟ್ ಮಾಡಿದ್ರೆ, ಅಂದರೆ ನನ್ನ ಕಮೆ ನನ್ನ ಚಾನಲಲ್ಲಿ ಬೇರೆಯವ್ರು ಕಮೆಂಟ್ ಮಾಡಿರ್ತಾರಲ್ಲ, ಅದಕ್ಕೆ ನಾನು ರಿಪ್ಲೈ ಮಾಡಿದ್ರೆ ತಗೊಳುತ್ತೆ ಅದು. ನಾನು ಯೂಟ್ಯೂಬ್ ಸ್ಟುಡಿಯೋಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ. ಇಲ್ಲಿ ನೋಡಿ, ಇದು ಯೂಟ್ಯೂಬ್ ಸ್ಟುಡಿಯೋ ಓಪನ್ ಮಾಡ್ಕೊಂಡಿದ್ದೀನಿ ನನ್ನ ಚಾನಲ್ದು. ಇಲ್ಲಿ ಡ್ಯಾಶ್ ಬೋರ್ಡಲ್ಲಿ ಇಲ್ಲಿ ನೋಡ್ತಿರ್ಬೋದು, ಕೆಳಗಡೆ ಕಮೆಂಟ್ ಬಂದಿದೆ ಅಲ್ವಾ, ಇದಕ್ಕೆ ನಾನು ರಿಪ್ಲೈ ಮಾಡಿದ್ರೆ ನನ್ನ ಚಾನಲ್ಗೆ ಕಮೆಂಟ್ ಮಾಡಿರ್ತಾರಲ್ಲ ಅವ್ರಿಗೆ ರಿಪ್ಲೈ ಮಾಡಿದ್ರೆ ಡಿಲೀಟ್ ಆಗಲ್ಲ, ಇದು ಹಿಂಗೆ ಇರುತ್ತೆ. ಆದರೆ ಬೇರೆಯವ್ರ ವೀಡಿಯೋಗೆ ನಾನು ಕಮೆಂಟ್ ಮಾಡೋಕ್ಕಾಗ್ತಾಯಿಲ್ಲ. So moral of the story ಏನಪ್ಪ ಅಂತಂದರೆ, ವಿಡಿಯೋ ಬೇಗ ರೀಚ್ ಆಗಲಿ ಅಂತ ಏನೇನೋ ಮಾಡಿಕೊಂಡು ಚಾನಲ್ಗೆ ಪ್ರಾಬ್ಲಮ್ನ ತಂದಿಟ್ಕೊಳ್ಳೋ ಬದಲು ಯೂಟ್ಯೂಬ್ ಅವರೇ ನಮ್ಮ ವೀಡಿಯೋನ ವೈರಲ್ ಮಾಡಿ ಜನರಿಗೆ ರೀಚ್ ಮಾಡಿಸೋ ತನಕ ಸ್ವಲ್ಪ ವೇಟ್ ಮಾಡಿದ್ರೆ ಒಳ್ಳೆಯದು. ಪ್ಲೀಸ್ ಯಾರಾದರೂ ಹೊಸ ಯೂಟ್ಯೂಬರ್ಸ್ ಈ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಈ ಥರ ಸೆಲ್ಫ್ ಪ್ರಮೋಷನ್ನ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇದರಿಂದ ನಮ್ಮ ಚಾನಲ್ ಡಿಲೀಟ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಸದ್ಯಕ್ಕೆ ನನ್ನ ಪುಣ್ಯಕ್ಕೆ ನಾನು ಅಷ್ಟು ಕಷ್ಟಪಟ್ಟು ಅಷ್ಟು ಹತ್ತೊಂಬತ್ತು ನಿಮಿಷ ವೀಡಿಯೋ ಮಾಡಿ ಮತ್ತು ಅದನ್ನು ನಿನ್ನೆ ಅಪ್ಲೋಡ್ ಮಾಡೋ ತನಕ ನನಗೆ ಬೆಳಗ್ಗೆ ಅಪ್ಲೋಡ್ ಮಾಡಿದ್ದಕ್ಕೆ ಅದು ಮಧ್ಯಾಹ್ನ ಪೋಸ್ಟ್ ಆಯಿತು. ಇಷ್ಟು ನೆಟ್ ಖರ್ಚು ಮಾಡಿಕೊಂಡು ನಮ್ಮ ಎಫರ್ಟ್ನ ಹಾಕಿ ಕಷ್ಟಪಟ್ಟು ವೀಡಿಯೋ ಮಾಡಿ ಅಪ್ಲೋಡಿಂಗ್ ಎಲ್ಲ ಟೈಮ್ ತೊಗೊಂಡು ಕಾದು ಅಪ್ಲೋಡ್ ಮಾಡಿರ್ತೀವಿ ವೀಡಿಯೋಸ್ಗಳನ್ನ. ಈ ಥರ ಸಣ್ಣ ಸಣ್ಣ ಪುಟ್ಟ ಮಿಸ್ಟೇಕ್ಸ್ಗಳನ್ನ ಗೊತ್ತೋ ಗೊತ್ತಿಲ್ಲದೇನೆ ನಾವು ಮಾಡಿಬಿಟ್ರೆ ಈ ಥರ ಚಾನಲ್ಗೆ ತೊಂದರೆ ಆಗಿಬಿಡುತ್ತೆ. ಸೊ ಪ್ಲೀಸ್ ಯಾರೂ ಸೆಲ್ಫ್ ಪ್ರಮೋಷನ್ನ ಮಾಡ್ಕೊಳ್ಳೋಕೆ ಹೋಗಬೇಡಿ. ಬೇರೆ ಅವರ ವೀಡಿಯೋಗೆ ಕಮೆಂಟ್ ಮಾಡಬೇಕು ಅಂದರೆ ಅವ್ರ ವೀಡಿಯೋಲಿ ಏನು ಹೇಳಿರ್ತಾರೆ ಆ ಅವ್ರ ವೀಡಿಯೋಗೆ ತಕ್ಕಂತೆ ಕಮೆಂಟ್ನ ಕೊಟ್ಟಿರಿ. ಆದರೆ ನಿಮ್ಮ ಚಾನಲ್ ಬಗ್ಗೆ ಆಗಲಿ ನಿಮ್ಮ ಒಂದು ವೀಡಿಯೋಗಳ ಬಗ್ಗೆ ಆಗಲಿ ಯಾವುದೇ ಕಾರಣಕ್ಕೂ ಆ ಕಮೆಂಟಲ್ಲಿ ಮೆನ್ಷನ್ ಮಾಡಿರಬಾರ್ದು. ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಾನು ತುಂಬ ಜನ ಕಮೆಂಟ್ಗಳನ್ನ ನೋಡಿದ್ದೀನಿ, ಆ ಥರ ಸೆಲ್ಫ್ ಪ್ರಮೋಷನ್ ಮಾಡ್ಕೊಳ್ಳೋ ಕಮೆಂಟ್ಗಳನ್ನ. ಅಂದರೆ ನೀವು ನಾನು ಕಮೆ ಕನೆಕ್ಟ್ ಆಗಿದ್ದೀನಿ ನಿಮಗೆ, ನೀವು ನನ್ನ ಚಾನಲ್ಗೆ ಕನೆಕ್ಟಾಗಿ ಸಪೋರ್ಟ್ ಮಾಡಿ ಈ ಥರ ಎಲ್ಲ ಮಾಡಿರ್ತಾರೆ. ಆದರೆ ಅವರ ಒಂದು ಕಮೆಂಟ್ಗಳು ಡಿಲೀಟ್ ಆಗಿಲ್ಲ, ಗೊತ್ತಿಲ್ಲ ನನಗೆ ಯಾಕೆ ಈ ಥರ ಆಯಿತು ಅಂತ. ಏನಾದರೂ ಆಗಲಿ ಒಟ್ನಲ್ಲಿ ನನಗಿದು ಅನುಭವ ಆಯಿತು. ಏನಪ್ಪ ಅಂತಂದರೆ, ಏನು ಯೂಟ್ಯೂಬಲ್ಲಿ ನಾವು ಒಬ್ಬರು ವ್ಯೂವರ್ಸ್ ಆಗಿ ಬೇರೆ ಕ್ರಿಯೇಟರ್ಸ್ಗಳ ವೀಡಿಯೋನ ನೋಡಿದಾಗ ನಮಗೆ ಏನು ಇಷ್ಟೊಂದು ಈಸಿ, ಇಷ್ಟೊಂದೆಲ್ಲ ದುಡ್ಡು ಮಾಡ್ತಾರೆ ಇವರು, ಎಷ್ಟು ಇವ್ರದ್ದೇ ಆರಾಮ್ ಲೈಫ್ ಅಲ್ವಾ ಅಂತ ಅನಿಸುತ್ತೆ. ಆದರೆ ನಾವು ಕ್ರಿಯೇಟರ್ಸ್ ಆಗಿ ಯೂಟ್ಯೂಬಿಗೆ ಬಂದಾಗಲೇ ಗೊತ್ತಾಗೋದು ಇಲ್ಲಿ ಹೆಜ್ಜೆಜ್ಜೆಗೂ ಎಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ ಅಂತ. ಇದನ್ನೆಲ್ಲ ಕರೆಕ್ಟಾಗಿ ಫಾಲೋ ಮಾಡಿಕೊಂಡು ಯಾರ್ಯಾರು ನಿಜವಾಗ್ಲೂ ಫೇಮಸ್ ಆಗಿದ್ದಾರಲ್ಲ ಫೇಮಸ್ ಆಗಿದ್ದಾರಲ್ಲ ಅವ್ರ ಚಾನಲ್ ಕ್ಲಿಕ್ ಆಗಿದೆಯಲ್ಲ, ನಿಜವಾಗ್ಲೂ ಅವರೇ ಗ್ರೇಟು. ತುಂಬ ಕಷ್ಟ ಇದೆ. ಕೆಲವು ಎಷ್ಟೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳು ನಮಗೆ ವೀಡಿಯೋಸ್ಗಳನ್ನ ಬೇರೆಯವ್ರ ವೀಡಿಯೋಸ್ಗಳನ್ನ ನೋಡಿ ತಿಳ್ಕೊಂಡ್ರೆ ಈ ಥರ ಕೆಲವೊಂದನ್ನು ನಾವು ನಮ್ಮ ಅನುಭವದ ಮೇಲೇ ಕಲಿಬೇಕಾಗುತ್ತೆ. ನನ್ನ ಅನುಭವ ಹಿಂಗಿತ್ತು, ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನೀವು ನನ್ನ ಥರ ಮಾಡ್ಕೊಳ್ಳೋಕೆ ಹೋಗಬೇಡಿ ಅಂತ. ನೋಡೋಣ ನಾ ಎಷ್ಟು ದಿನ ಬಿಟ್ಕೊಂಡು ನನ್ನ ಚಾನಲ್ ಸರಿ ಹೋಗುತ್ತೆ ಅಂತ. ಅಂದರೆ ಎಷ್ಟು ದಿನ ಬಿಟ್ಟು ನನ್ನ ಕಮೆಂಟ್ಗಳು ಬೇರೆಯವ್ರಿಗೆ ಕಮೆಂಟ್ಗಳು ಕರೆಕ್ಟಾಗಿ ರೀಚ್ ಆಗುತ್ತೆ, ಡಿಲೀಟ್ ಆಗದೆ ಅಂತ ನೋಡೋಣ. ನಾನು ಸದ್ಯಕ್ಕಂತೂ ಕಮೆಂಟ್ ಮಾಡೋಕ್ಕೆ ಹೋಗಲ್ಲ, ಮತ್ತು ನಾನು ರಿಸ್ಕ್ ತಗೊಳ್ಳೋಕ್ಕೆ ಹೋಗಲ್ಲ. ಒಂದಷ್ಟು ದಿನ ಬಿಟ್ಟು ಮತ್ತೆ ಆಮೇಲೆ ಟ್ರೈ ಮಾಡಿದ್ರಾಯಿತು. ಮತ್ತು ನಾನು ಇನ್ನೊಂದು ವಿಷಯನ ಹೇಳೋದು ಮರ್ತೆ ನೋಡಿ. ಏನಪ್ಪ ಅಂದರೆ, ಈಗ ಕೆಲವ್ರಿಗೆ ಇನ್ನೂ ಒಂಥರ ಐಡಿಯಾ ಬಂದಿರ್ಬೋದು. ನಾವು ನಮ್ಮ ಐ ಡಿಲಿ ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ, ಆ ಐ ಡಿಯಿಂದ ನಾವು ಬೇರೆಯವ್ರಿಗೆ ಕಮೆಂಟ್ ಹಾಕಿ, ಅಂದರೆ ಸೆಲ್ಫ್ ಪ್ರಮೋಷನ್ ಥರ ಕಮೆಂಟ್ ಹಾಕಿದ್ರೆ ಅದು ಡಿಲೀಟ್ ಆಗುತ್ತೆ. ಸೊ ನಾವೇನು ಮಾಡೋಣ, ಮನೇಲಿ ಯಾರ್ದಾರು ಬೇರೆಯವ್ರ ಫೋನ್ ತೊಗೊಂಡು ಅವ್ರು ಯಾವುದೇ ಚಾನಲ್ ಕ್ರಿಯೇಟ್ ಮಾಡಿರಲ್ವಲ್ಲ, ಅವ್ರ ಐ ಡಿಯಿಂದ ಈ ಥರ ನಮ್ಮ ಚಾನಲ್ನ ಲಿಂಕ್, ವಿಡಿಯೋ ಲಿಂಕ್ ಹಾಕ್ಬಿಟ್ಟು ಪ್ರಮೋಟ್ ಮಾಡ್ಕೊಳ್ಳೋಣ ಅಂತ ಅನ್ಸ್ಬೋದು. ಆ ಥರನೂ ಮಾಡಿದ್ದೀನಿ. ಆ ಥರ ಅಂದ್ಕೊಂಡು ನಾವೇ ಬುದ್ಧಿವಂತರು ಅಂತ ಅಂದ್ಕೊಂಡ್ರೆ ನಮ್ಮಷ್ಟು ಮೂರ್ಖರು ಯಾರೂ ಇಲ್ಲ. ನಾವು ನಾವೇ ಬುದ್ಧಿವಂತರು ಅಂತ ಚಾಪೆ ಕೆಳಗೆ ನುಗ್ಗೋಕೆ ಹೋದರೆ ಯೂಟ್ಯೂಬ್ ಅವರು ನಮಗಿಂತ ಬುದ್ಧಿವಂತರು, ಅವ್ರು ರಂಗೋಲಿ ಕೆಳಗೇ ನುಗ್ತಾರೆ. ನಾನು ನಿನ್ನೆ ಅದೇ ಥರ ಅಂತ ಅಂದ್ಕೊಂಡು ನನ್ನ ಹಸ್ಬೆಂಡ್ ಫೋನಿಂದ ಕೂಡ ನನ್ನ ಚಾನಲ್ದು ನನ್ನ ವಿಡಿಯೋದು ಲಿಂಕ್ ಹಾಕ್ಬಿಟ್ಟು ಈ ಥರ ಪೊ ಬೇರೆಯವ್ರ ವೀಡಿಯೋಸ್ ಕೆಳಗಡೆ ಕಾಪಿ ಪೇಸ್ಟ್ ಮಾಡಿದ್ದೆ. ಯೂಟ್ಯೂಬವರು ಅದನ್ನೂ ರಿ ಡಿಲೀಟ್ ಮಾಡಿಬಿಟ್ರು. ರಾತ್ರಿ ಮತ್ತೆ ನಾನು ಅವು ಆ ಥರ ಮಾಡಿಬಿಟ್ಟು ಒಂದು ಸತಿಗೆ ನನಗೆ ಎಚ್ಚೆತ್ಕೊಬಿಟ್ಟೆ, ಓ ಈ ಸತಿನೂ ಇವ್ರಿಗೂ ಹಂಗಾರೆ ಇದರಲ್ಲೂ ಡಿಲೀಟ್ ಮಾಡ್ತಾರೆ ಯೂಟ್ಯೂಬ್ ಅವರು, ನಾವು ಬೇರೆ ಥರನೂ ಕಮೆಂಟ್ ಮಾಡೋಕ್ಕಾಗಲ್ಲ ಈ ಸಲ ಅಂತ ಅಂದ್ಕೊಂಡು ರಾತ್ರಿ ಮಾಮೂಲಿ ಬೇರೆಯವ್ರಿಗೆ ಈಗ ನಾನು ತೋರಿಸಿದ್ನಲ್ಲ ಮಾಮೂಲಿಯಾಗಿ ರಿಪ್ಲೈ ಮಾಡೋ ಥರ ಮಾಡಿದೆ. ಅದು ಕೂಡ ಡಿಲೀಟ್ ಆಗೋಯಿತು. ಸೊ ರಾತ್ರಿ ಹಂಗೆ ಇಟ್ಬಿಟ್ಟು ಮಲ್ಕೊಬಿಟ್ಟೆ. ಬೆಳಗ್ಗೆ ಎದ್ದು ಅವ್ರ ಫೋನಿಂದ ಬೇರೆ ಕಮೆಂಟ್ಗೆ ಮಾಮೂಲಿಯಾಗಿ ವಿಡಿಯೋ ನೈಸ್ ಅಂತ ಆ ಥರ ಎಲ್ಲ ಕಮೆಂಟ್ ಮಾಡಿದಾಗ ಅದು ಡಿಲೀಟ್ ಆಗಲಿಲ್ಲ. ಸೊ ಅಲ್ಲಿಗೆ ನಾವು ಅರ್ಥ ಮಾಡ್ಕೋಬೇಕಾಗಿರೋದಿಷ್ಟೇ, ಸೆಲ್ಫ್ ಪ್ರಮೋಷನ್ನ ಮಾಡ್ಕೊ ಮಾಡ್ಕೊಳ್ಳೋ ಹಾಗಿಲ್ಲ. ಇದನ್ನು ಹೇಳಬೇಕಾಗಿತ್ತು ನಿಮಗೆ. ಸೊ ಈ ವಿಡಿಯೋ ಮಾಡೋ ಮುಖಾಂತರ ನಾನು ತಿಳಿಸಿದ್ದೀನಿ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ. ಸೊ ಪ್ಲೀಸ್ ಯಾರೂ ನನ್ನ ಥರ ಅಂತೂ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಾನು ಮತ್ತೆ ಮತ್ತೆ ಅದನ್ನೇ ಹೇಳ್ತಿದ್ದೀನಿ. ನನ್ನ ಚಾನಲ್ನಲ್ಲಿ ನಾನು ಸ್ಟಿಚಿಂಗ್ ರಿಲೇಟೆಡ್ ಆಗಿರ್ಬೋದು, ಕ್ರೋಶ ಕುಚ್ಚು ರಿಲೇಟೆಡ್ ಆಗಿರ್ಬೋದು, ಎಲ್ಲ ಆ ಥರ ರಿಲೇಟೆಡ್ ಟೈಲರಿಂಗ್ ರಿಲೇಟೆಡ್ ವೀಡಿಯೋಸ್ಗಳನ್ನ ಹಾಕ್ತೀನಿ. ನೀವು ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಒಂದು ಸಲ ನನ್ನ ಚಾನಲ್ಗೆ ವಿಸಿಟ್ ಮಾಡಿ, ನನ್ನ ವೀಡಿಯೋಸ್ಗಳನ್ನ ನೋಡಿ. ಪೂರ್ತಿ ನೋಡಾದಮೇಲೆ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ಮಾತ್ರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thanks for watching.